ಹಲೋ, ಹಾಂ ಹಾಂ ಅಡ್ಡಿಲ್ಲ, ಹಾಕ್ತೀನಿ. ಮಳೆಯಲ್ಲಿದ್ದೀನಿ, ಬಂದು ಹಾಕ್ಲಾ? ಸ್ವಲ್ಪ ಮೊಬೈಲ್ ಸೈ ಮೊಬೈಲಿಗೆ ಛತ್ರಿ ಇಡಿ. ಇದ್ಯಾವುದು ಮನೆ ನಿಮ್ಮದು?
ಹೌದು.
ಮನೆ ಅದು ನಿಮ್ದು, ಇದ್ಯಾರ್ದು?
ಹಾ, ಅದು
ನಿನ್ನೆ ಹೋದವ ನಿನ್ನೆನಾ?
ಇದು
ದೋಣಿಲಿ ದೋಣಿಯಲ್ಲಿ ನೀರು ತಗೊಂಡದ್ದು.
ನಾನು ಇದು ನಾನಲ್ಲ.
ಇದು ನಿಮ್ಮದೇ?
ಅದು ಆ ಸೈಡಿಂದ.
ಹಾಂ ಹಾಂ ಹಾಂ.
ಇದು ನಮ್ದು ರಿಲೇಷನ್.
ಇಲ್ಲೆಲ್ಲ ಎಷ್ಟು ಆಳ ಇದೆ?
ಇಲ್ಲಿ ಗದ್ದೆ ಇದೆ, ಕೆಳಗಿದೆ ಗದ್ದೆ.
ಇದು ಗೆದ್ದೆ ಕೆಳಗಿದೆ. ಎಷ್ಟು ಅಲ್ಲಿ ಇಷ್ಟಿದೆ?
ಹಾ, ಕೆಳಗೆ. ಇಷ್ಟಿಷ್ಟು ಇರೋದು.
ಹೌದಾ? ಒಂದು ಸೊಂಟ ನೀರಿದೆ ಇಲ್ಲಿ.
ಹಾ ಹಾ.
ಅಬ್ಬಬ್ಬಬ್ಬ. ಇದು ತೋಡು. ಈ ಅಪವಾದ ಸರಿ ಅಲ್ಲ ಸರ್ ಇದು.
ಅದೆಲ್ಲ ಬಿಟ್ಬಿಡಿ ಅದು.
ಇದು ಇದೆಲ್ಲ ಬಿಟ್ಬಿಡ್ರಿ ನೀವು.
ಆಯ್ತಪ್ಪ, ನಿಮಗೆ ಹೇಳಿದೆ ನಾನು ಹಂಗೆ ಇದು ಹೇಳಿದೆ, ಉದಾಹರಣೆ ಹೇಳಿದೆ ನಾನು. ನೀವು ಸೇರ್ತೀರ ಅಂತ ಹೇಳಿಲ್ಲ ನಾನು.
ಅಲ್ಲ, ಉದಾಹರಣೆ ಸರಿ. ನನ್ನ ಹತ್ರ ಹೇಳಿದ್ರೆ
ನೀವೇ ಸೇರ್ತೀರ ಅಂತ ಹೇಳಿಲ್ಲ ನಾನು. ಒಂದು ಸಿಗ್ನಲ್ ದುಡ್ಡಲ್ಲಿ ಅದು ಇದು ಬರುತ್ತೆ.
ಸಿ ಒ ಅವರು ಮತ್ತೆ ಎ ಸಿ ಅವರು, ಪೊಲೀಸ್ ಮತ್ತೆ ಆ, ಇಲ್ಲಿ ಲೋಕಲ್ ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ನಾವು ಫೀಲ್ಡ್ ವಿಸಿಟ್ ಮಾಡಿದೀವಿ. ನೇವಿ ಅವರು ಕೂಡ ನಮ್ಮ ಜೊತೆಗೆ ಇದ್ರು. ಅವರು ಒಳಗಡೆ ಆ ಮೂರು ಡ್ಯಾಮ್ ಏನಿದೆ, ಮೂರು ರೋಡ್ ಏನಿದೆ ಅವರು ಕಟ್ಟಿರುವುದು, ಸೊ ಅದು ಕೂಡ ನಾವು ಸ್ಥಳ ಪರಿಶೀಲನೆ ಮಾಡಿದೀವಿ. ಸೊ ಈ ಕಡೆ ನನ್ಗೆ ಅರ್ಥ ಆಗ್ತಾ ಇರೋದು ಫಸ್ಟ್ ಡ್ಯಾ ಫಸ್ಟ್ ಕನ್ಸ್ಟ್ರಕ್ಷನ್ ಅಲ್ಲಿ ಏನೂ ಆ, ಸಮಸ್ಯೆ ಇಲ್ಲ, there is flow of water. ಗ್ರಾಮ ಪಂಚಾಯತಿಯಿಂದ ಹೇಳ್ತಾ ಇರೋದು ಅವ್ರ ಸೈಡ್ ಇಂದ, ಅಂದ್ರೆ ನಮ್ಮ ಸಿವಿಲ್ ಸೈಡ್ ಇಂದ ಕ್ಲಿಯರೆನ್ಸ್ ಮಾಡಿದ್ದಾರೆ ಅಂಡ್ ನೇವಲ್ ಸೈಡ್ ಇಂದ ಕೂಡ ಕ್ಲಿಯರೆನ್ಸ್ ಆಗಿದೆ. ಸೊ ಆ ಇದ್ರಲ್ಲಿ ಯಾವುದು ತೊಂದರೆ ಇಲ್ಲ. ಎರಡನೇದು ಮತ್ತೆ ಮೂರನೇ ಇದ್ರಲ್ಲಿ ತೊಂದರೆ ಇದೆ, ಅದು ಅವರು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ತಾ ಇದ್ದಾರೆ. ಒಂದು ಆ, ಆ, ಏನು ಬ್ಲಾಕ್ ಇದೆಯೋ ಅದು ಕಟ್ ಮಾಡ್ತಾ ಇದ್ದಾರೆ, ಇಮಿಡಿಯೇಟ್ಲಿ ಆಕ್ಷನ್ ತಗೊಂತಾ ಇದ್ದಾರೆ. ನಮ್ಗೆ ಫೋಟೋಸ್ ಕೂಡ ಕಳಿಸ್ತೀನಿ ಅಂತ ಹೇಳಿದ್ರು. ಜೆ ಸಿ ಬಿ ಆಲ್ರೆಡಿ ಅಲ್ಲಿ ಬಂದಿದೆ. ಮತ್ತೆ ಇಲ್ಲಿ ಪಂಪಿಂಗ್ ಅದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, but that is only a temporary solution, but the other thing will be permanent solution. ಇನ್ನೊಂದು ಇಲ್ಲಿ ಈ ಕಾಂಪೌಂಡ್ ಸೈಡ್ ಏನು ವೆಂಟ್ ಇಲ್ಲ ಅಂತ ಹೇಳ್ತಾ ಇದ್ರು, ಈಗ ನಾನು ವಿಸಿಟ್ ಮಾಡ್ತಾ ಇದ್ದೀನಿ, ಅದು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ. ಇನ್ನೊಂದು ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸೈಡ್ ಇಂದ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡ್ತಾ ಇದ್ದೀವಿ. ಇಲ್ಲಿ ತನಕ ನನ್ಗೆ ಅರ್ಥ ಆಗ್ತಾ ಇರೋದು ಯಾವುದು ಕೋಆರ್ಡಿನೇಷನ್ ಅಂದ್ರೆ ಗ್ರಾಮ ಪಂಚಾಯತಿಯಿಂದ, ನೇವಿಯಿಂದ, ನಮ್ಮ ಕಡೆಯಿಂದ, ಆ, ಜಿಲ್ಲಾಡಳಿತ ಕಡೆಯಿಂದ ಕೋಆರ್ಡಿನೇಷನ್ ಇಲ್ಲ ಅಂತ. ಸೊ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡ್ತೀವಿ, headed by A C Karwar. ಅದರಲ್ಲಿ ಪೊಲೀಸ್ ಅವರು ಇರ್ತಾರೆ, ಫೈರ್ ಸರ್ವಿಸ್ ಅವರು ಇರ್ತಾರೆ, ಹೆಸ್ಕಾಂ ಅವರು ಇರ್ತಾರೆ, ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳು ಇರ್ತಾರೆ, ಆ, ಮತ್ತೆ N D R F teams ಅವರೆಲ್ಲ ಕೂಡ ಸೇರಿಸ್ಬಿಟ್ಟು ಪ್ರತಿ ತಿಂಗಳು ಕೂತ್ಕೋಬೇಕು. ಅವ್ರದ್ದು ಗ್ರಾಮ ಪಂಚಾಯತ್ ಅವ್ರದ್ದು ಏನ್ ಸಮಸ್ಯೆ ಇದೆಯೋ ಅಲ್ಲಿ ಚರ್ಚೆ ಆಗ್ಬೇಕು ಅಂಡ್ ಪ್ರಾಕ್ಟಿಕಲ್ ಸೊಲ್ಯೂಷನ್ ಹುಡುಕ್ಬೇಕಂತ ಒಂದು ಮಾಡ್ತಾ ಇದೀವಿ. ಇವ ಇವತ್ತೇ ಆದೇಶ ಮಾಡಿ ನಾನು ಕಳಿಸ್ತೇನೆ.
ತುರ್ತಾಗಿ ಮೇಡಮ್ ಈಗ ನೀರು ಬಿಡೋದು.
ಇಲ್ಲ, ಅದೇ ಇಮಿಡಿಯೇಟ್ಲಿ ಅವ್ರು ಅಟೆಂಡ್ ಮಾಡ್ತಾ ಇದ್ದಾರೆ. ಆ ಎರಡು ಡ್ಯಾಮ್ದು ಕ್ಲಿಯರ್ ಮಾಡಿದ್ರೆ ಈಗ ಇಮಿಡಿಯೇಟ್ಲಿ ನೀರು will reduce.
Yes madam, issue ಏನಂದ್ರೆ ಲಾಸ್ಟ್ ಟೈಮ್ ಇದೇ ರೀತಿ ಸಮಸ್ಯೆ ಆಗಿತ್ತು. ಕ್ಲೀನ್ ಮಾಡ್ತೀವಿ ಅಂದ್ರು, ನಂತರ ಜನರ ಜನರನ್ನ ಈ ಕಡೆ ಕಳಿಸಿದ್ರು, ಅವ್ರು ಆ ಕಡೆ ಹೋದ್ರು, ನೀರನ್ನ ಬಿಟ್ಟು ಕೊಟ್ಟಿಲ್ಲ.
ಕ್ಲೀ
ಮತ್ತೆ ಅದೇ ರೀತಿ
ನಾವು ಅದಕ್ಕಾಗಿ ಹೇಳ್ತಾ
ಇಲ್ಲ,
ಆದಂತ ಸಮಸ್ಯೆ ಆಯ್ತು.
ಇಲ್ಲ.
ಕ್ಲೀನಿಂಗ್ ಅಲ್ಲಿ ಆಗಲ್ಲ.
ಈಗ ಆ ರೀತಿ ಆಗಬಾರ್ದು ಅಂತ ಜನನೂ ಕೇಳ್ತಿದ್ದಾರೆ, ನಾವು ಹೇಳ್ತಾ ಇದೀವಿ ಮೇಡಮ್.
ಇಲ್ಲ, ನಮ್ದು ತಮ್ದು ಸಮಸ್ಯೆ ಅರ್ಥ ಆಯ್ತು. ಕ್ಲೀನಿಂಗ್ ಅಲ್ಲಿ ಇದು ಆಗೋದಿಲ್ಲ. ಅವರು ಲಾಂಗ್ ಟರ್ಮ್ ಸೊಲ್ಯೂಷನ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರನೇ ಈ ಕೋಆರ್ಡಿನೇಷನ್ ಕಮಿಟಿ ನಾವು ಮಾಡ್ತಾ ಇರೋದು. So every month let them sit and coordinate. A C ಅವರ ಅಧ್ಯಕ್ಷತೆಯಲ್ಲಿ ಆಗುತ್ತೆ. ಎಲ್ಲಿ ಬೇಕೋ I myself, D C ಅವರು ಖುದ್ದಾಗಿ ಬಂದು will attend.